ಹಾಯ್ ಎಲ್ಲರಿಗೂ ನಮಸ್ತೆ, welcome back to Express News. So ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರಬಹುದು, ಈಗಾಗಲೇ ಸಿಲಿಂಡರ್ ಬೆಲೆ ತುಂಬಾನೇ ಏರಿಕೆಯಾಗಿದೆ. ಅದ್ರ ಮಧ್ಯೆ ಇದೀಗ ಉಚಿತ ಸಿಲಿಂಡರ್ ವ್ಯವಸ್ಥೆ ಮಾಡಲಾಗ್ತಿದೆ ಅಂತ ಹೇಳಲಾಗ್ತಿದೆ. ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಈಗಾಗಲೇ ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ರೀತಿಯಾಗಿ ಗ್ಯಾಸ್ ಬೆಲೆ ಏರ್ತಾನೆ ಇದೆ. ಈಗ ಸಿಲಿಂಡರ್ ಖರೀದಿ ಮಾಡ್ಬೇಕಂದ್ರೆ ಸಾವಿರಾರು ಗಟ್ಟಲೆ ದುಡ್ಡು ಕೊಡಬೇಕಾಗಿದೆ. ಸೊ ಅದ್ರ ಮಧ್ಯೆ ಈಗ ಪ್ರಧಾನಮಂತ್ರಿಯವರ ಕಡೆಯಿಂದ ಇದೀಗ ಉಚಿತ ಫ್ರೀ ಅಂದ್ರೆ ಫ್ರೀ ಆಗಿ ಮಹಿಳೆಯರಿಗೆ ಈಗ ಉಚಿತ ಗ್ಯಾಸ್ ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾದ್ರೆ ಯಾರಿಗೆಲ್ಲ ಈ ಒಂದು ಉಚಿತ ಗ್ಯಾಸ್ ಸಿಲಿಂಡರ್ ಕೊಡ್ತಾರೆ, ಯಾರೆಲ್ಲ ಅರ್ಹರು, ಹೇಗೆ ಅರ್ಜಿ ಸಲ್ಲಿಸಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರೇನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ನಿಮಗೆಲ್ಲರಿಗೂ ಗೊತ್ತಿರಬಹುದು, ಈಗಾಗಲೇ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಎಲ್ಲರೂ ಕೂಡ ಹಲವಾರು ಮಹಿಳೆಯರು ಈ ಯೋಜನೆಯಲ್ಲಿ ಲಾಭವನ್ನ ಪಡೆದುಕೊಂಡಿದ್ದಾರೆ. ಸೊ ಅದರ ಜೊತೆಗೆ ಈಗ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವುದು ಇಷ್ಟು ದಿನಗಳ ಕಾಲ ಬಂದಾಗಿತ್ತು. ಆದ್ರೆ ಈ ಒಂದು ಡಿಸೆಂಬರ್ ತಿಂಗಳಿನಿಂದ ಮತ್ತೆ ಶುರು ಮಾಡಿದ್ದಾರೆ ಉಜ್ವಲ ಯೋಜನೆಯಡಿ ಫ್ರೀ ಗ್ಯಾಸ್ ಸಿಲಿಂಡರ್ ಕೊಡ್ಲಿಕ್ಕೆ, ಓಕೆನಾ? ಸೊ ನೀವು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು ಅನ್ನೋದನ್ನ ಸಂಪೂರ್ಣವಾಗಿ ತಿಳಿಸ್ತೀನಿ. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ, ಓಕೆನಾ? ಸೊ ಮೊದಲಿಗೆ ಮಹಿಳೆಯರಿಗೆ ಮಾತ್ರ, ಯಾವುದೇ ರೀತಿಯಾಗಿ ಇದು ಪುರುಷರಿಗೆ ಕೊಡುವುದಿಲ್ಲ. ಸೊ ಮಹಿಳೆಯರು ಯಾರೆಲ್ಲ ಇದ್ದೀರಲ್ವಾ, ಬಡತನ ರೇಖೆಗಿಂತ ಏನ್ ಕೆಳಗಡೆ ಇದ್ದೀರಲ್ವಾ, ಸೊ ಅಂತವ್ರಿಗೆ ಕೊಡ್ತಾರೆ. ಸೊ ಇವರಿಗೆ ಏನೆಲ್ಲ ಅರ್ಹತೆಗಳು ಇರಬೇಕು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಅಂದ್ರೆ, ನೀವು ಮೊದಲಿಗೆ ಭಾರತೀಯ ನಿವಾಸಿಯಾಗಿರ್ಬೇಕು, ಆ ನಂತರ ನೀವು ಯಾವುದೇ ಕಾರಣಕ್ಕೂ ಶ್ರೀಮಂತರಾಗಿರಬಾರ್ದು, ಬಡತನ ರೇಖೆಗಿಂತ ಕೆಳಗಡೆ ಇರಬೇಕು, ಆ ನಂತರ ನಿಮ್ಮ ಹತ್ರ BPL card ಇರಬೇಕು. ಸೊ ಇದೆಷ್ಟು ಇತ್ತು ಮತ್ತೆ ಆಧಾರ್ ಕಾರ್ಡ್ ಇತ್ತು ಅಂದ್ರೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು, ಓಕೆನಾ? ಸೊ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅಂದ್ರೆ, ನೀವು ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ಗೆ ಹೋಗಿ ಉಚಿತ ಉಜ್ವಲ ಯೋಜನೆಯಡಿ ಫಾರ್ಮ್ ಸಿಗುತ್ತೆ. ಸೊ ಆ ಒಂದು ಗ್ಯಾಸ್ ಫಾರ್ಮ್ ಅನ್ನ ತೆಗೆದುಕೊಂಡು ಬಂದು, ಸೊ ಅದರಲ್ಲಿ ಡೀಟೇಲ್ಸ್ ಅನ್ನ ಕೊಟ್ಟಿರ್ತಾರೆ. ಸೊ ಆ ಡೀಟೇಲ್ಸ್ ಅನ್ನ ನೀವು ಸಂಪೂರ್ಣವಾಗಿ ನಿಮ್ಮ ಹೆಸರು, ಅಡ್ರೆಸ್, ಸೊ ಫೋನ್ ನಂಬರ್ ಎಲ್ಲವೂ ಕೂಡ ಡೀಟೇಲ್ ಆಗಿ ಫಿಲ್ ಮಾಡಿ ಅದನ್ನ ನೀವೇನ್ ಮಾಡ್ಬೇಕಾಗಿದೆ, ನೀವು ಏನ್ ಗ್ಯಾಸ್ ಸಿಲಿಂಡರ್ ತಗೋಬೇಕು ಅಂತ ಬಯಸ್ತೀರಲ್ವಾ, ನಿಮ್ಮ ಹತ್ತಿರದ, ನಿಮ್ಮ ಮನೆ ಹತ್ತಿರದ ಗ್ಯಾಸ್ ಕನೆಕ್ಷನ್ ಯಾರ್ದು ಇರುತ್ತೆ ಆಫೀಸು, ಸೊ ಅಲ್ಲಿ ಹೋಗಿ ನೀವು ಕೊಡ್ಬೇಕಾಗುತ್ತೆ. ಸೊ ಅವರು ಅರ್ಜಿ ಸಲ್ಲಿಸ್ತಾರೆ. ಸೊ ಅವಾಗ ನಿಮಗೆ ನೆಕ್ಸ್ಟ್ ಮಂತ್ ಇಂದ ಫ್ರೀ ಆಗಿ ಬರುತ್ತೆ, ಓಕೆನಾ? ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸೊ ಮಹಿಳೆಯರು ನಿಮ್ಮ ಒಂದು Aadhaar card, bank passbook xerox, ಆ ನಂತರ ನಿಮ್ಮ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ, ಸೊ ನಿಮ್ಮ ಮೊಬೈಲ್ ನಂಬರ್, ಸೊ ಎಲ್ಲವೂ ಕೂಡ ಸರಿಯಾಗಿದ್ರೆ ಹೋಗಿ ಅರ್ಜಿಯನ್ನ ಈಗಲೇ ಸಲ್ಲಿಸಿ. ಸೊ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಸೊ ಸಿಗ್ತೀನಿ ಮತ್ತೊಂದು ಹೊಸ ನ್ಯೂಸ್ನೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.